ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ 6ನೇ ತರಗತಿಯ ಪಾಠ ವಿಜ್ಞಾನದಲ್ಲಿರ್ತಕ್ಕಂತಹ ನಮ್ಮ ಸುತ್ತಲಿನ ಬದಲಾವಣೆಗಳು ಈ ಒಂದು ಪಾಠವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೋಡ್ತಾ ಹೋಗೋಣ. ಇದು ಕರ್ನಾಟಕ TET ಆಗಿರ್ಬೋದು, ಫಸ್ಟ್ ಪೇಪರಲ್ಲಿ EVS, second ಪೇಪರಲ್ಲಿ ಸೈನ್ಸ್ ಅಥವಾ ಇನ್ಯಾವುದೇ GPSTR ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಸಿದ್ಧತೆ ನಡೆಸ್ತಾ ಇದ್ದರೆ ಸೊ ಜನರಲ್ ಸೈನ್ಸ್ ಆಗಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ನಮ್ಮ ಸುತ್ತಲಿನ ಬದಲಾವಣೆಗಳಲ್ಲಿ ಪ್ರಮುಖವಾಗಿ ಎರಡು ರೀತಿ ಬದಲಾವಣೆಗಳಿದ್ದಾವೆ. ಒಂದು ನಿಧಾನ ಬದಲಾವಣೆ, ಇನ್ನೊಂದು ವೇಗದ ಬದಲಾವಣೆ. ಸೊ ನಿಧಾನ ಬದಲಾವಣೆಗೆ ಕೆಲವು ಉದಾಹರಣೆಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಸೊ ನಿಧಾನ ಬದಲಾವಣೆಗೆ ಯಾವೆಲ್ಲ ಉದಾಹರಣೆಗಳನ್ನು ಕೊಡ್ಬೋದು? ಬೀಜ ಮೊಳಕೆ ಹೊಡೆಯುವುದು. ಎಸ್, ಸೊ ಬೀಜ ಮೊಳಕೆ ಹೊಡಿತಕ್ಕಂಥದ್ದು ನಿಧಾನವಾದ ಒಂದು ಬದಲಾವಣೆ. ಹಾಗೆ ಕಬ್ಬಿಣ ತುಕ್ಕು ಹಿಡಿತಕ್ಕಂಥದ್ದು, ಇದು ವೇಗವಾಗಿ ಆಗಲ್ಲ, ನಿಧಾನವಾಗಿ ಆಗತ್ತೆ. ಹಾಗೆ ಹಾಲು ಮೊಸರಾಗ್ತಕ್ಕಂಥದ್ದು ಕೂಡ ನಿಧಾನವಾದ ಬದಲಾವಣೆ ಅಂತ ಹೇಳ್ಬೋದು. ಸೊ ಇದು ನಿಧಾನವಾದ ಬದಲಾವಣೆಗೆ ಪ್ರಮುಖ ಉದಾಹರಣೆ. ಇನ್ನು ವೇಗದ ಬದಲಾವಣೆಗೆ ಮೇಣದ ಬತ್ತಿ ಸುಡುವುದು ನೋಡ್ತೀರಿ ನೀವು. ಹಚ್ಚಿದ ತಕ್ಷಣ ಗಾಳಿ ಜಾಸ್ತಿ ಬೀಸ್ತಿತ್ತಂದರೆ ಮೇಣ ಕರಗಿ ಕೆಳಗಡೆ ಬೀಳ್ತಾ ಇರುತ್ತೆ. ಸೊ ಮತ್ತು ಬೇಗನೆ ಅದು ಮೇಣದ ಬತ್ತಿ ಖಾಲಿ ಆಗುತ್ತೆ. ಹಾಗೆಯೇ ಕಾಗದವನ್ನು ಸುಡುವುದು, ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಒಂದು ನಿಮಿಷದಕ್ಕಿಂತ ಕಡಿಮೆ ಅವಧಿಯಲ್ಲಿ ಒಂದು ಪೇಪರ್ ಸುಟ್ಟೋಗುತ್ತೆ, ಅದು ಕೂಡ ವೇಗದ ಬದಲಾವಣೆ. ಇನ್ನು ಟೈರನ್ನು ಉಬ್ಬಿಸುವುದು, ಗಾಳಿಯನ್ನು ನಾವು ತುಂಬ್ತಾ ಇರ್ತೀವಿ. ಸೊ ಆ ಗಾಳಿಯನ್ನು ಉಬ್ಬಿಸಿದಾಗ ಅದು ಬದಲಾವಣೆ ಆಗುತ್ತೆ. ಮೊದಲಿದ್ದಂಥ ಸ್ಥಿತಿಗೂ ಈಗಿರುವಂಥ ಸ್ಥಿತಿಗೂ ಬದಲಾವಣೆ ಆಗೋದನ್ನು ನೀವು ನೋಡ್ತಾ ಇದ್ದೀರಿ. ಸೊ ಹಾಗಾಗಿ ಅದು ಕೂಡ ಒಂದು ವೇಗದ ಬದಲಾವಣೆಗೆ ಪ್ರಮುಖವಾದಂತಹ ಉದಾಹರಣೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಪರಾವರ್ತಿತ ಬದಲಾವಣೆಗಳ ಯಾವುದೇ ಎರಡು ಉದಾಹರಣೆಗಳನ್ನು ತಿಳಿಸಿ ಅಂತ. ಸೊ ಬದಲಾವಣೆಗಳಲ್ಲಿ ಪ್ರಮುಖವಾಗಿ ಎರಡು ರೀತಿಯಾದ ಬದಲಾವಣೆಗಳನ್ನು ನೋಡ್ತೇವೆ. ವೇಗದ ಬದಲಾವಣೆ ಮತ್ತು ನಿಧಾನದ ಬದಲಾವಣೆಯನ್ನು ನೋಡಿದ್ವಿ. ಹಾಗೆ ಪರಾವರ್ತಗೊಳಿಸಬಹುದಾದ ಬದಲಾವಣೆ, ಪರಾವರ್ತಗೊಳಿಸಲಾಗದ ಬದಲಾವಣೆ ಅಂತ ಕೂಡ ನಾವು ನೋಡ್ತೀವಿ. ಸೊ ಅಲ್ಲಿ ಪಾಠ ನಿಮಗೆ ವಿವರಣೆಯನ್ನು ಕೊಡೋದಕ್ಕಿಂತ ಈ ರೀತಿ ಹೇಳುವಂಥದ್ದು ತುಂಬ ಸಿಂಪಲ್ ಅಂತ ಹೇಳಿ ಮತ್ತು ಪರೀಕ್ಷೆಗೆ ತುಂಬ ಪ್ರಯೋಜನಕಾರಿಯಾಗುತ್ತೆ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಂದು ಎಕ್ಸಾಂಪಲ್, ಒಂದು ನಾವಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿದಾಗ ಆ ಹಿಟ್ಟು ಏನಾಗಿರುತ್ತೆ, ಮೆದುವಾಗಿರುತ್ತೆ. ಒಂದು ರೌಂಡನ್ನು ಮಾಡ್ತೀವಿ, ಚಪಾತಿ ಉಜ್ಜಿದಾಗ ಸರಿಗೆ ಬರಲಿಲ್ಲ ಅಂದರೆ ವಾಪಸ್ ಮಡಿಸ್ತೀವಿ. ಅಂದರೆ ಹಿಟ್ಟು ಮತ್ತೆ ಬೇರೆ ರೌಂಡ್ ಮಾಡ್ತೀವಿ. ಇದು ಪರಾವರ್ತ, ಅಂದರೆ ವಾಪಸ್ ಬರುತ್ತೆ, ಬೇರೆ ಬೇರೆ ಶೇಪ್ ಮಾಡ್ತೀವಿ. ಆದರೆ ಅದನ್ನು ಬಿಸಿ ಮಾಡಿದ ನಂತರ ಚಪಾತಿ ವಾಪಸ್ ಹಿಟ್ಟಾಗಿ ಬರೋದಿಲ್ಲ, ಅದು ಪರಾವರ್ತ ಅಲ್ಲ. ಹಾಗೆಯೇ ಕಾಗದವನ್ನು ಮಡಿಸೋದ್ರಿಂದ ನಾವು ಓಪನ್ ಮಾಡಿದಾಗ ಮತ್ತೆ ವಾಪಸ್ ಬರುತ್ತೆ. ಪೆನ್ಸಿಲಲ್ಲಿ ಬರೆದು ಅಳಿಸಿದಾಗ ಮತ್ತೆ ವಾಪಸ್ ಬರುತ್ತೆ. ಆದರೆ ಅದನ್ನ ಸುಟ್ಟಾಗ ಬರೋದಿಲ್ಲ. ಮತ್ತು ಅಳಿಸಲಾಗದ ಪೆನ್ನಿಂದ ಬರೆದಾಗ ವಾಪಸ್ ಆ ಪೇಪರು ಬರೋದಿಲ್ಲ. ಸೊ ಈ ರೀತಿ ಬದಲಾವಣೆ ಆಗ್ತಕ್ಕಂಥವು ಅಂದರೆ ಪರಾವರ್ತಗೊಳಿಸಬಹುದಾದಂಥವು ಅಥವಾ ಪರಾವರ್ತಗೊಳಿಸಲಾಗದೇ ಇರತಕ್ಕಂತಹ ಎರಡು ರೀತಿಯಾದಂತಹ ಒಂದು ಏನು ನೋಡ್ಬೋದು ನಾವು ಅಂತ ಹೇಳಿದರೆ ಒಂದು ಬದಲಾವಣೆಗಳನ್ನು ನಮ್ಮ ಪ್ರಕೃತಿಯಲ್ಲಿ ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ಪರಾವರ್ತ ಬದಲಾವಣೆಗಳಿಗೆ ಯಾವುದೇ ಎರಡು ಉದಾಹರಣೆ ಕೊಡಿ ಅಂತ ಕೇಳಿದರೆ, ಸೊ ಮೊದಲನೇದು ಮಂಜುಗಡ್ಡೆ ಕರಗುವಿಕೆ. ಸೊ ಮಂಜುಗಡ್ಡೆ ಕರಗುತ್ತೆ, ಎಗೈನ್ ಅದನ್ನು ನಾವು ಕೂಲ್ ಡೌನ್ ಮಾಡಿದಾಗ ಮತ್ತೆ ಫ್ರಿಜ್ಜಲ್ಲಿ ಇಟ್ಟಾಗ ಮಂಜುಗಡ್ಡೆ ಬರುತ್ತೆ, ನೀರಾಗುತ್ತೆ, ಮತ್ತೆ ಮಂಜುಗಡ್ಡೆ ಬರುತ್ತೆ. ಜೊತೆಗೆ ಮೇಣ ಕರಗುವಿಕೆ, ಮೇಣ ಕರಗುತ್ತೆ, ಮತ್ತೆ ಕರಗಿರೋ ಮೇಣನ ಮತ್ತೆ ನಾವು ದೀಪಕ್ಕೆ ಹಾಕಿ ಅದನ್ನು ಬಳಕೆ ಮಾಡ್ಬೋದು. ಇನ್ನು ಬದಲಾಯಿಸಲಾಗದ ಬದಲಾವಣೆ ಅಂದರೆ ಪರಾವರ್ತಗೊಳಿಸಲಾಗದ ಬದಲಾವಣೆಗೆ ಎರಡು ಉದಾಹರಣೆ ಅಂತ ಹೇಳಿದಾಗ, ಹಿಟ್ಟು, ಮೊಟ್ಟೆ ಮತ್ತು ಸಕ್ಕರೆಯಂತಹ ಪದಾರ್ಥಗಳನ್ನು ಕೇಕಾಗಿ ಮಾಡ್ತೀವಿ. ಆಗ ಅದು ವಾಪಸ್ ನಮಗೆ ಹಿಟ್ಟು, ಮೊಟ್ಟೆ, ಸಕ್ಕರೆ ಸಿಗುತ್ತಾ? ಇಲ್ಲ. ಅದು ಬಿಟ್ಟರೆ ಆಹಾರದ ಅಡುಗೆ, ಆಹಾರವನ್ನು ತಯಾರು ಮಾಡಿದಾಗ ನಾವು ಬಿಸಿ ಮಾಡಿರ್ತೀವಿ, ವಾಪಸ್ ಆ ವಸ್ತುಗಳು ನಮಗೆ ಸಿಗೋದಿಲ್ಲ ಮೊದಲಿದ್ದಂಥ ಪರಿಸ್ಥಿತಿಯಲ್ಲಿ. ಇನ್ನು ಇಂಧನಗಳನ್ನು ಸುಡ್ತಕ್ಕಂಥದ್ದು, ಇದು ಪರಾವರ್ತ ಅಲ್ಲ, ವಾಪಸ್ ಸಿಗಲ್ಲ ನಮಗೆ ಇಂಧನ, ಯಾವುದೇ ಕಾರಣಕ್ಕೂ ವಾಪಸ್ಸು ಸಿಗೋದಿಲ್ಲ. ಇದು ಎರಡು ರೀತಿಯಾದ ಪ್ರಮುಖ ಬದಲಾವಣೆ. ಸೊ ಪೇಜ್ ನಂಬರ್ 69ರಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ನೋಡ್ಬೋದು. ಹಸಿ ಮೊಟ್ಟೆಯಿಂದ ಬೇಯಿಸಿದ ಮೊಟ್ಟೆ ಪರಾವರ್ತಗೊಳಿಸಬಹುದಾ? ಇಲ್ಲ. ಮತ್ತು ಸಂಪನ್ನದಿಂದ ಇಡ್ಲಿಯನ್ನು ತಯಾರು ಮಾಡಿದಾಗ ವಾಪಸ್ ಬರುತ್ತಾ? ಇಲ್ಲ. ಒದ್ದೆ ಬಟ್ಟೆಯಿಂದ ಒಣಗಿದ ಬಟ್ಟೆ ಸೊ ಮಾಡ್ಬೋದು, ಯಾಕಂದರೆ ಮತ್ತೆ ನೀರಲ್ಲಿ ನೆನೆಸ್ಬೋದು. ಉಲ್ಲನ್ ದಾರದಿಂದ ಹೆಣೆದ ಸ್ವೆಟರ್, ಮತ್ತೆ ದಾರ ಸಿಗುತ್ತೆ. ನೆಕ್ಸ್ಟ್ ಧಾನ್ಯದಿಂದ ಹಿಟ್ಟು, ಹಿಟ್ಟು ಮಾಡಿದಾಗ ವಾಪಸ್ ಧಾನ್ಯ ಸಿಗಲ್ಲ. ತಣ್ಣಗಿನ ಹಾಲಿನಿಂದ ಬಿಸಿ ಹಾಲು, ಅದು ವಾಪಸ್ ಮತ್ತೆ ತಣ್ಣಗೆ ಮಾಡಿದಾಗ ಮತ್ತೆ ಬಿಸಿ ಮಾಡಿದಾಗ ಬರುತ್ತೆ. ಇನ್ನು ನೇರ ತಂತಿಯಿಂದ ಸುತ್ತಿದ ತಂತಿ, ಸೊ ಇದು ಕೂಡ ರಿಪೀಟ್ ಬರುತ್ತೆ. ಮೊಗ್ಗಿನಿಂದ ಹೂವು ಬರಲ್ಲ. ಹಾಲಿನಿಂದ ಪನ್ನೀರು, ಇದು ಕೂಡ ವಾಪಸ್ ಬರಲ್ಲ. ಸೊ ಈ ರೀತಿ ನೀವು ಅಬ್ಸರ್ವ್ ಮಾಡಿ ಉತ್ತರಗಳನ್ನು ಹೇಳಬೇಕಾಗತ್ತೆ. ಇನ್ನು ಪ್ರಮುಖವಾದಂಥ ಒಂದು ಪ್ರಶ್ನೆ ಐತೆ, ಅರಣ್ಯನಾಶವು ಬದಲಾಯಿಸಲಾಗದ ಬದಲಾವಣೆಯಾಗಿದೆ ಏಕೆ? ಅರಣ್ಯನಾಶ ಅಂತಕ್ಕಂಥದ್ದು ಪರಾವರ್ತನ ಪರಾವರ್ತವಲ್ಲವ? ಪರಾವರ್ತ ಅಲ್ಲ, ಅಂದರೆ ಬದಲಾವಣೆ ಮತ್ತೆ ವಾಪಸ್ ನಮಗೆ ಸಿಗೋದಿಲ್ಲ. ಅದು ಯಾಕೆ ಅಂತ ನಾವು ನೋಡೋದಾದರೆ, ಮರಗಳನ್ನು ಕತ್ತರಿಸಿದ ನಂತರ ಅದೇ ಮರವನ್ನು ನೆಡಲಾಗುವುದಿಲ್ಲ. ಆದ್ದರಿಂದ ಅರಣ್ಯನಾಶವನ್ನು ಬದಲಾಯಿಸಲಾಗದ ಒಂದು ಬದಲಾವಣೆ ಅಂತ ನಾವು ಹೇಳ್ತೀವಿ. ಯಾಕೆ ಅಂದರೆ ನಾವು ಅದೇ ಮರ ಎಲ್ಲಿ ನೆಡ್ತೀವಿ, ಬೇರೆ ಮರಗಳನ್ನು ನೆಡ್ತೀವಿ, ಮತ್ತು ಅದು ಅಷ್ಟು ವರ್ಷ ಬೆಳೆದು ಅಷ್ಟು ಎತ್ತರಕ್ಕೆ ಬೆಳೆದು ಮತ್ತು 50 ವರ್ಷ 60 ವರ್ಷ ಆಗೋವರೆಗೂ ಅದು ಸುಮಾರು ಎತ್ತರಕ್ಕೆ ಬರಬೇಕಂದ್ರೆ ಭಾಳಷ್ಟು ಸಮಯ ಬೇಕಾಗುತ್ತೆ. ಆದ್ದರಿಂದ ಅರಣ್ಯನಾಶವನ್ನು ಬದಲಾಯಿಸಲಾಗದ ಬದಲಾವಣೆ ಅಂತ ಹೇಳಿ ನಾವು ಪರಿಗಣಿಸಬೇಕಾಗುತ್ತೆ. ಮುಂದಿನ ಪ್ರಶ್ನೆಗಳನ್ನು ನೋಡೋದಾದರೆ, ಪಟಾಕಿ ಸ್ಫೋಟವು ರಾಸಾಯನಿಕ ಬದಲಾವಣೆಯಾಗಿದೆ, ಇದನ್ನು ವಿವರಿಸಿ ಅಂತ ಕೇಳಿದರೆ, ಪಟಾಕಿಯನ್ನು ನೀವು ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡ್ತೀವಿ, ಖುಷಿ ಸಂದರ್ಭದಲ್ಲಿ, ಏನಾದರೂ RCB match ಗೆದ್ದಿದ್ದ ಸಂದರ್ಭದಲ್ಲಿ, ಅಥವಾ ನಮ್ಮದೇ ಯಾವುದೋ ಮನೆಯಲ್ಲಿ ಇರತಕ್ಕಂಥ ಫಂಕ್ಷನ್ ಸಂದರ್ಭದಲ್ಲಿ ನಾವು ಪಟಾಕಿಯನ್ನು ಹೊಡಿತೀವಿ, ಅದು ರಾಸಾಯನಿಕ ಬದಲಾವಣೆಯಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ನೋಡೋದಾದರೆ, ಪಟಾಕಿ ಸ್ಫೋಟದ ಪ್ರತಿಕ್ರಿಯಾಕಾರಿಗಳು ಶಾಖ ಮತ್ತು ಬೆಳಕಿನ ಜೊತೆಗೆ ಅನಿಲ ಉತ್ಪನ್ನಗಳಾಗಿ ರೂಪಾಂತರಗೊಳ್ತವೆ. ಆದ್ದರಿಂದ ಅಂದರೆ ಅಲ್ಲಿ ಏನಾಗ್ತಿದೆ, ಶಾಖ ಮತ್ತು ಬೆಳಕಿನ ಜೊತೆಗೆ ಒಂದಷ್ಟು ಅನಿಲಗಳು ಉತ್ಪತ್ತಿಯಾಗ್ತವೆ ಸ್ಫೋಟದ ಜೊತೆಗೆ. ಆದ್ದರಿಂದ ಅದನ್ನು ಮತ್ತೆ ನಾವು ಮೊದಲ ಸ್ವರೂಪಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ. ವಾಪಸ್ ಆದ್ರೆ ಒಂದು ಅದು ಇರ್ತಕ್ಕಂಥ ಪೌಡ್ರು ಪಟಾಕಿಯ ಮೊದಲಿನ ಸ್ವರೂಪಕ್ಕೆ ಬರೋಕ್ಕಾಗುತ್ತಾ? ಇಲ್ಲ.
ಅಂದರೆ ಪುನರಾವರ್ತ ಅಂದರೆ ಪರಾವರ್ತಗೊಳಿಸಲಾಗದೇ ಇರತಕ್ಕಂಥದ್ದನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಇರ್ರಿವರ್ಸಿಬಲ್ ಪ್ರೋಸೆಸ್ ಅಲ್ವಾ. So it is called a chemical reaction. ಆದ್ದರಿಂದ ಅದನ್ನು ರಾಸಾಯನಿಕ ಬದಲಾವಣೆ ಅಂತ ಕರಿಬೋದು. ನೆಕ್ಸ್ಟು, ನಿಧಾನ ಬದಲಾವಣೆಗಳು ಮತ್ತು ವೇಗದ ಬದಲಾವಣೆಗಳನ್ನು ವಿವರಿಸಿ ಕೆಲವು ಉದಾಹರಣೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ನಿಧಾನ ಅಂತಂದರೆ ಏನು? ನಿಧಾನ ಬದಲಾವಣೆಗಳು ಅಂದರೆ ಒಂದು ಅವಧಿಯಲ್ಲಿ ನಿಧಾನವಾಗಿ ನಡೆಯುವಂತಹ ಬದಲಾವಣೆಗಳನ್ನು ನಿಧಾನ ಬದಲಾವಣೆಗಳು ಅಂತ ಕರಿತೀವಿ. ಬೀಜದ ಮೊಳಕೆ ಒಡೆಯುವಿಕೆ, ಹಗಲು ರಾತ್ರಿ ರಚನೆ ಮತ್ತು ಕಬ್ಬಿಣ ತುಕ್ಕು ಹಿಡಿಯುವಿಕೆ ಇವೆಲ್ಲ ನಿಧಾನದ ಬದಲಾವಣೆಗಳಾಗುತ್ತೆ. ಇನ್ನು ವೇಗದ ಬದಲಾವಣೆಗಳು ಅಂತ ನೋಡೋದಾದರೆ ತ್ವರಿತವಾಗಿ ನಡೆಯುವಂಥ ಬದಲಾವಣೆಗಳನ್ನು ವೇಗದ ಬದಲಾವಣೆಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಕಾಗದವನ್ನು ಸುಡೋದು, ಮೇಣದ ಬತ್ತಿ ಕರಗಿಸೋದು, ಆಗಲೇ ನಿಮಗೆ ಅದನ್ನು ಹೇಳಿದ್ದೆ. ಇನ್ನು ಮುಂದಿನ ಪ್ರಶ್ನೆಗಳು, ಈ ಕೆಳಗಿನವುಗಳನ್ನು ನಿಧಾನ ಅಥವಾ ವೇಗದ ಬದಲಾವಣೆಗಳಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಇದನ್ನು ಥಿಂಕ್ ಮಾಡಿ. ಸಸ್ಯದ ಬೆಳವಣಿಗೆ ಹೇಗಿರುತ್ತೆ? ಆಬ್ವಿಯಸ್ಲಿ ಸ್ಲೋ ಇರುತ್ತೆ, ಅಂದರೆ ಅದು ನಿಧಾನ ಬದಲಾವಣೆ ಅಂತ ಹೇಳ್ಬೋದು. ಇನ್ನು ಮೋಡಗಳ ರಚನೆ ಯಾವ ರೀತಿ ಇರುತ್ತೆ? ಮೋಡಗಳು ಬೇಗ ಆಗ್ತವಾ? ನಿಧಾನ ಬದಲಾವಣೆ. ಸಕ್ಕರೆ ದ್ರಾವಣದ ರಚನೆ, ಸಕ್ಕರೆ ದ್ರಾವಣದ ರಚನೆ ವೇಗವಾಗಿ ಆಗುತ್ತೆ. ಇನ್ನು ಚಾಕೊಲೇಟ್ ಕರಗೋದು ವೇಗದ ಬದಲಾವಣೆ ಅಂತ ನಾವು ಹೇಳ್ಬೋದು. ಹಾಗೆ ಮುಂದಿನ ಪ್ರಶ್ನೆಗಳು, ನಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೊ ಏನೇನು ಬದಲಾವಣೆಗಳಾಗುತ್ತೆ? ಗಾತ್ರದಲ್ಲಿ ಬದಲಾವಣೆ ಆಗುತ್ತೆ, ಹಾಗೆ ಆಹಾರ ಜೀರ್ಣಕ್ರಿಯೆ ಆಗುತ್ತೆ. ಸೊ ಇದು ಇತ್ಯಾದಿ ಬದಲಾವಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಅಂದರೆ ಪ್ರಮುಖವಾಗಿ ಎತ್ತರ, ನಮ್ಮ ಎತ್ತರ ಈಗ ನಾವು ಈಗಿದ್ದಂಗೆ ಇರೋದಿಲ್ಲ, ಅದು ಬದಲಾವಣೆ ಆಗ್ತಾ ಇರುತ್ತೆ. ಹಾಗೆ ಉಗುರುಗಳು ಬೆಳೀತವೆ, ನೀವು ನೋಡ್ಬೋದು. ಒಂದು 15 ಡೇಸ್, ಒಂದು ವೀಕಿಗೆ ಒಂದು ಸಾರಿ ನಾವು ಕಟ್ ಮಾಡಲೇಬೇಕು. ತೂಕ ಹೆಚ್ಚಾಗ್ತಾ ಹೋಗುತ್ತೆ, ಜೊತೆಗೆ ನಮ್ಮ ಕೂದಲುಗಳು ಕೂಡ ಬೆಳೀತಾ ಇರ್ತವೆ. ಇನ್ನೂ ಅನೇಕ ಬದಲಾವಣೆಗಳು ನಮ್ಮ ಶರೀರದಲ್ಲಿ ಆಗ್ತಾ ಇರ್ತವೆ. ಸೊ ಇವೆಲ್ಲವೂ ಕೂಡ ನಿರಂತರವಾಗಿ ನಡೀತವೆ. ಇನ್ನು ಮೋಡಗಳ ರಚನೆಯು ಸಾಮಾನ್ಯವಾಗಿ ಭೌತಿಕ ಬದಲಾವಣೆಯಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಮೋಡಗಳ ರಚನೆ ಅಂತಕ್ಕಂಥದ್ದು ಭೌತಿಕ ಬದಲಾವಣೆಯ ಹೊರತು ರಾಸಾಯನಿಕ ಬದಲಾವಣೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗೆ ಅಂತ, ಮೋಡಗಳ ರಚನೆ ಭೌತಿಕ ಬದಲಾವಣೆಯಾಗಿದೆ ಯಾಕೆಂದರೆ ನೈಸರ್ಗಿಕ ನೀರಿನ ದ್ರವದಿಂದ ಅನಿಲಕ್ಕೆ ಮತ್ತು ನಂತರ ಅನಿಲದಿಂದ ದ್ರವಕ್ಕೆ ಒಂದು ಹಂತದ ಪರಿವರ್ತನೆ ಚಕ್ರವಿದೆ. ಆದ್ದರಿಂದ ಅದನ್ನು ನಾವು ನೀರಿನ ಲಕ್ಷಣ ಅಲ್ಲಿ ಎಲ್ಲೂ ಕೂಡ ಬದಲಾವಣೆ ಆಗೋದಿಲ್ಲ. ಹಾಗಾಗಿ ಅದು ಒಂದು ಭೌತಿಕ ಬದಲಾವಣೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಭೌತಿಕ ಬದಲಾವಣೆಗಳು ಮತ್ತು ರಾಸಾಯನಿಕ ಬದಲಾವಣೆಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ಭೌತಿಕ ಬದಲಾವಣೆ ನೋಡೋಣ. ಹೊಸ ಉತ್ಪನ್ನಗಳು ಯಾವುದೇ ರಚನೆ ಇಲ್ಲದೆ ವಸ್ತುವಿನ ಭೌತ ಲಕ್ಷಣಗಳು ಬದಲಾಗದ ಬದಲಾವಣೆಗಳಾಗಿರ್ತವೆ. ಅಂದರೆ ಅದರ ಒಂದು ಫಿಸಿಕಲಿ ಯಾವುದೇ ಥರದ ಚೇಂಜಸ್ ಆಗಲ್ಲ, ಜೊತೆಗೆ ಹೊಸ ವಸ್ತು ಉತ್ಪತ್ತಿ ಆಗಲ್ಲ. ಈ ಬದಲಾವಣೆಯು ಹಿಂದಿರುಗಿಸಬಲ್ಲಂತಹ ಮತ್ತು ಉತ್ಪನ್ನಗಳನ್ನು ಪ್ರತಿಕ್ರಿಯಾಕಾರಿಗಳಿಗೆ ಹೋಲಿಸುತ್ತವೆ. ಅಂದರೆ ಫಾರ್ ಎಕ್ಸಾಂಪಲ್, ವಾಪಸ್ ಮಂಜುಗಡ್ಡೆ ನೀರಾಗಿ, ನೀರು ಮತ್ತೆ ಮಂಜುಗಡ್ಡೆ ಆಗುತ್ತೆ, ಈ ಥರ ವಾಪಸ್ ಬರುತ್ತೆ, ರಿವರ್ಸಿಬಲ್ ಅಂತ ಹೇಳ್ಬೋದು. ಅದು ಭೌತ ಬದಲಾವಣೆ. ಉದಾಹರಣೆಗೆ ಆಗಲೇ ಹೇಳಿದಂಗೆ ಮಂಜುಗಡ್ಡೆ ಕರಗತ್ತೆ. ಈ ಬದಲಾವಣೆ ಸಂದರ್ಭದಲ್ಲಿ ನೀರು ಘನದ ರೂಪದಿಂದ ದ್ರವ ರೂಪಕ್ಕೆ, ದ್ರವ ರೂಪದಿಂದ ಘನ ರೂಪಕ್ಕೆ ಬರುತ್ತೆ. ಇದು ಭೌತ ಬದಲಾವಣೆ. ಇನ್ನು ರಾಸಾಯನಿಕ ಬದಲಾವಣೆ ಬಗ್ಗೆ ನೋಡೋದಾದರೆ, ಪ್ರಮುಖವಾಗಿ ರಾಸಾಯನಿಕ ಬದಲಾವಣೆ ಅಂತ ಹೇಳಿದರೆ ಹೊಸ ಉತ್ಪನ್ನ ರಚನೆಯೊಂದಿಗೆ ವಸ್ತುವಿನ ಲಕ್ಷಣ ಕೂಡ ಇಲ್ಲಿ ಬದಲಾವಣೆ ಆಗುತ್ತೆ. ಜೊತೆಗೆ ಈ ಬದಲಾವಣೆಯನ್ನು ಬದಲಾಯಿಸಲಾಗಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಉತ್ಪನ್ನಗಳು ಪ್ರತಿಕ್ರಿಯಾಕಾರಿಗೆ ಹೋಲೋದಿಲ್ಲ. ಅಂದರೆ ಈಗ ಸುಡ್ತೀವಿ ನಾವು, ಒಂದು ಪೇಪರನ್ನು ಸುಟ್ಟಾಗ ಬೂದಿ ಬರುತ್ತೆ, ಜೊತೆಗೆ ಅದ್ರ ಹ್ಯಾಶ್ ಉತ್ಪತ್ತಿ ಆಗುತ್ತೆ, ಅಂದರೆ ಒಂದು ಕಾರ್ಬನ್ ಡೈಆಕ್ಸೈಡ್ ಬಂದಿರುತ್ತೆ. ಸೊ ಅದನ್ನು ನಾವು ಏನು ವಾಪಸ್ ಕಾಗದವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಅದು ಪ್ರತಿಕ್ರಿಯಾಕಾರಿಗೆ ಹೋಲೋದಿಲ್ಲ. ಉದಾಹರಣೆಗೆ ಹಾಲಿನಿಂದ ಮೊಸರು ರಚನೆ ಆಗುತ್ತೆ, ಕಬ್ಬಿಣ ತುಕ್ಕಿಡಿಯುತ್ತೆ. ಸೊ ಇದರಿಂದ ನಾವು ವಾಪಸ್ಸು ಹಾಲನ್ನು ತರೋಕ್ಕಾಗಲ್ಲ, ತುಕ್ಕಿನಿಂದ ಕಬ್ಬಿಣ ಒರಿಜಿನಲ್ ಬರೋಕ್ಕಾಗಲ್ಲ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ಇದು ರಾಸಾಯನಿಕ ಬದಲಾವಣೆ, ಆಗಲೇ ಹೇಳಿದ್ದು ಭೌತ ಬದಲಾವಣೆ. ಸೊ ಅಲ್ಲಿ ಈ ಪರೀಕ್ಷೆಯಲ್ಲಿ ನಿಮಗೆ ಇದೇನು ಸರ್ ನಿಮ್ಗೆ ಥಿಯರಿ ಹೇಳ್ಕೊಡ್ತಾ ಇದ್ದೀರಾ, ಆ್ಯಕ್ಚುಲಿ ನಮಗೆ ಮಲ್ಟಿಪಲ್ ಚಾಯ್ಸ್ ಥರ ಪ್ರಶ್ನೆ ಕೇಳಿದಾಗ ನಾವೇನು ಮಾಡಬೇಕು ಅಂತ ಇದೇ ಥರ ನಿಮಗೆ ಈ ಪ್ಯಾಟರ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಅಂದರೆ ಒಂದು ಎಕ್ಸಾಂಪಲ್, ವಿದ್ಯಾರ್ಥಿಯು ಒಂದು ಕಟ್ಟಿಗೆ ಅಥವಾ ಬೆಂಕಿ ಕಡ್ಡಿಯನ್ನು ಉರಿಸ್ತಾ ಇದ್ದಾನೆ, ಅಂದರೆ ತೀಡಿದ್ದಾನೆ. ಆಗ ಬೆಂಕಿ ಉರಿದ ನಂತರ ಏನಾಗ್ತಾ ಇದೆ, ಗಾಳಿಗೆ ಆ ಒಂದು ಬೆಂಕಿ ಕಡ್ಡಿ ಆರಿ ಹೋಯಿತು. ಸೊ ಈ ಒಂದು ರಾಸಾಯನಿಕ ಕ್ರಿಯೆ ನಡೆದಂತಹ ಕ್ರಿಯೆ ಏನಾಗಿರುತ್ತೆ, ಇದು ಒಂದು ರಾಸಾಯನಿಕ ಕ್ರಿಯೆ ಪುನರಾವರ್ತನೆಗೊಳಿಸಲಾಗದು ಅಥವಾ ಆಗುತ್ತೆ, ಇದು ಭೌತ ಬದಲಾವಣೆ, ಇದು ರಾಸಾಯನಿಕ ಬದಲಾವಣೆ, ಮೇಲಿನ ಎಲ್ಲವೂ ಸರಿ, ಈ ಥರದ ಒಂದು ಪ್ರಶ್ನೆಗಳು ಬರುತ್ತೆ. ಆಗ ನೀವು ಥಿಯರಿಯನ್ನು ತಿಳ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕಾಗಿ ನಾನು ಈ ಥರದ ಪ್ರಶ್ನೆಗಳನ್ನು ನಿಮಗೆ ತಿಳಿಸಿ ಹೇಳ್ತಾ ಇದ್ದೀನಿ. ಬಿ ರಿಮೆಂಬರ್, ನಿಮಗೇನಾದರೂ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದ್ದು ಓದಬೇಕನ್ಸಿದ್ರೆ, ಸೊ ಸಮಯ ಸಿಕ್ಕರೆ ನೀವು go through the 6th standard text book 66, 67, 66, 67, 68, 69, ಮೂರೇ ಮೂರು ಪೇಜ್ ಇದೆ, 4 ಪೇಜ್ ಇದ್ದಾವೆ, ಇದನ್ನು ಓದ್ಕೊಂಬಿಡಿ. ಸೊ ನಿಮಗೆ ಇದೆಲ್ಲ ಐಡಿಯಾ ಸಿಗುತ್ತೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಸಕ್ಕರೆ ಬಿಸಿ ಮಾಡಿದಾಗ ಏನಾಗುತ್ತೆ ಅಂತ. ಸೊ ಏನಾಗುತ್ತೆ, ಸಕ್ಕರೆಯನ್ನು ನಿರಂತರವಾಗಿ ಬಿಸಿ ಮಾಡಿದಾಗ ಕಪ್ಪು ಪುಡಿ ಪದಾರ್ಥವು ರೂಪುಗೊಳ್ಳುತ್ತೆ. ಇದನ್ನು ಇದ್ದಿಲು ಅಂತ ಹೇಳಿ ನಾವು ಕರಿತೀವಿ. ಹೊಸ ಉತ್ಪನ್ನವು ರೂಪುಗೊಂಡ ಕಾರಣ ಇದನ್ನು ರಾಸಾಯನಿಕ ಬದಲಾವಣೆ ಅಂತ ಹೇಳ್ಬೋದು. ಓಕೆ, ಸೊ ಸಿಂಪಲ್, ಸಕ್ಕರೆ ಬಿಸಿ ಮಾಡಿದಾಗ ಅದು ಬ್ಲ್ಯಾಕ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಸ್ನೇಹಿತರೆ, ಇದಿಷ್ಟು ನಮ್ಮ ಸುತ್ತಮುತ್ತಲಿನ ಬದಲಾವಣೆಗಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ಪಾಠದ ಪ್ರಶ್ನೆ ಮತ್ತು ಉತ್ತರಗಳು. ಇದರಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಈ ಪಾಠ ನಿಮಗೆ ಪರೀಕ್ಷೆಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ, ಅದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಇದೇ ಥರದ ಮುಂದಿನ ಪಾಠವನ್ನು ಕೂಡ ನಾನು ಡಿಸ್ಕಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಕ್ವಶನ್ ಆನ್ಸರ್ಸ್ ಅಷ್ಟೇ ಡಿಸ್ಕಷನ್ ಮಾಡೋದ್ರಿಂದ ನಿಮ್ಮ ಸಮಯ ತುಂಬ ಉಳಿತಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇಲ್ಲಿ ನಾನು ಈ ಒಂದು ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. So thank you for watching this video. I will continue in the next class.